ಹಲೋ ಎಲ್ರಿಗೂ, ಹೇಗಿದ್ರಿ ಎಲ್ಲರೂ? ನಾನು ಕೂಡ ಆರಂಭವಾಗಿದ್ದೀನಿ, ನೀವೆಲ್ಲರೂ ಆರಂಭವಾಗಿದ್ರಿ ಅಂತ ನಾನು ನೆನೆಸ್ತೀನಿ. ನಿಮಗೆಲ್ಲರಿಗೂ ಗೊತ್ತಿರಬಹುದು, ಈ Bigg Boss season eleven start ಆಗ್ತದೆ. ಬಟ್ ಒಂದು ನಾಲ್ಕು ಜನರ ಹೆಸರು ರಿಪೀಟೆಡ್ ಆಗಿ ಹೆಸರು ಬರ್ತಾನೆ ಇದೆ ಅಂತ ಹೇಳ್ಬೋದು. ಲೇಖಿ ಗೋಸ್ವಾಮಿ ಅಂತ ಇದ್ದಾರೆ, ಅವರು ಕೂಡ ಸೋಷಿಯಲ್ ಇನ್ಫ್ಲುಯೆನ್ಸರ್. ಅವರದು ಕೂಡ ಹೆಸರಂತೂ ತುಂಬಾ ವೈರಲ್ ಆಗಿ ಬರ್ತಾ ಇದೆ, ಇವರು ಬರ್ತಾರೆ ಅಂತ. ಬಟ್ ಇವರು ಈ ಸಲ ಬಿಗ್ ಬಾಸ್ ಸೀಸನ್ ಇಲೆವೆನ್ಗೆ ಬರ್ತಾರೆ. ಪ್ಲಸ್ ಅದಿ ಅದ್ವಿತಿ ಶೆಟ್ಟಿ ಅಂತ ಒಬ್ಬರಿದ್ದಾರೆ, ಅವರು ಕೂಡ ಬಿಗ್ ಬಾಸ್ ಸೀಸನ್ ಇಲೆವೆನ್ಗೆ ಬರ್ತಾರೆ. ಮತ್ತು ವರುಣ್ ಆರಾಧ್ಯ, ವರ್ಷ ಕಾವೇರಿ ಅಂತೂ ಹಂಡ್ರೆಡ್ ಪರ್ಸೆಂಟ್ ಬರ್ತಾರೆ. ಬಟ್ ಇವರು ಕೂಡ ಬಿಗ್ ಬಾಸ್ ಸೀಸನ್ ಇಲೆವೆನ್ಗೆ ಬರ್ತಾರೆ. ಲೇಖಿ ಗೋಸ್ವಾಮಿ ಅಂತ ಹೇಳುವಾಗ ನ ಯಾರಿಗೆ ಕೂಡ ಕೆಲವರಿಗೆಲ್ಲ ಗೊತ್ತಿರ್ಬೋದು, ಕೆಲವರಿಗೆಲ್ಲ ಗೊತ್ತಿರದೇ ಇರ್ಬೋದು. ಈಗ ನಾನು ವಿಡಿಯೋ ಮಾಡ್ತಿರುವಾಗ ಲೇಖಿ ಗೋಸ್ವಾಮಿ ಅವರಿಗೆ ಕೂಡ ತುಂಬಾ ಫ್ಯಾನ್ ಪೇಜ್ ಇದೆ ಅಂತ ಹೇಳ್ಬೋದು. ಅಂದರೆ ತುಂಬಾ ಒಳ್ಳೆಯ ವ್ಯಕ್ತಿ ಅವರು, ಹಾಗಾಗಿ ಅವರಿಗೆ ಯೂಟ್ಯೂಬ್ ಇನ್ಫ್ಲುಯೆನ್ಸರ್ ಅವರು. ಸೊ ಅಂದರೆ ಡಾಕ್ಟರ್ ಬ್ರೋ ಥರನೇ, ಅಂದರೆ ಅವರು ಇದರ ಎಂತ ಒಂದೊಂದು ಪ್ಲೇಸಿಗೆ ವಿಸಿಟ್ ಅಂತ ವೀಡಿಯೋಸ್ ಹಾಕ್ತಾರೆ, ಇವರು ಇನ್ನೊಂದು ಕಡೆ ಇನ್ನೊಂದು ಟೈಪದ ವೀಡಿಯೋಸ್ ಹಾಕ್ತಾರೆ. ಸೊ ಇವರು ಬಿಗ್ ಬಾಸ್ ಸೀಸನ್ ಇಲೆವೆನ್ಗೆ ಬರ್ತಾರೆ ಅಂತಿದೆ. ಯಾಕಂದರೆ ಅವರು ತುಂಬಾ ಒಳ್ಳೆಯವರು. ಪ್ಲಸ್ ಏನಂದರೆ ಅವರಿಗೆ ತುಂಬಾ ಒಳ್ಳೆಯ ಫ್ಯಾನ್ ಪೇಜ್ ಕೂಡ ತುಂಬ ಇದೆ ಅಂತ ಹೇಳ್ಬೋದು. ಯಾರಿಗೆ? ಲೇಖಿ ಗೋಸ್ವಾಮಿಗೆ. ನನಗೆ ಕೂಡ ಇವತ್ತು ಫೋಟೋ ನೋಡಿದ ನಂತರನೇ ಗೊತ್ತಾದ್ದು, ಹೋ ಇವರು ಕೂಡ ಬಿಗ್ ಬಾಸಿಗೆ ಬರ್ತಾರಾ ಅಂತ. ಮತ್ತು ಸೆಕೆಂಡ್ ಹೆಸರು ಬಂದುಬಿಟ್ಟು ಅದ್ವಿತಿ ಶೆಟ್ಟಿ. ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ಅವರು ಕೆಲವೆಲ್ಲ ತುಳು ಏನು ಜಡ್ಜ್ ಆಗಿದ್ದರು, ಒಂದು ಡಾನ್ಸ್ ಏನು ವಿಡಿಯೋ ಡಾನ್ಸ್ ಇದು ಎಲ್ಲ ವೀಡಿಯೋಸ್ ಎಲ್ಲ ಡಾನ್ಸ್ ಇದೆಲ್ಲ ಉಂಟಲ್ಲ, ಡಾನ್ಸ್ ಮಮ್ಮಿ ಡಾನ್ಸ್ ಆಗಲಿ ಕೆಲವೆಲ್ಲ ಒಂದೊಂದು ಇದೆ, ಅದರಲ್ಲಿ ಜಡ್ಜ್ ಆಗಿದ್ರು ಇವರು. ಪ್ಲಸ್ ಇವರು ಯಾವುದೋ ಒಂದು ಫಿಲ್ಮಲ್ಲಿ ಕೂಡ ಆ್ಯಕ್ಟ್, ರಾಧಿಕಾ ಪಂಡಿತ್ ಮತ್ತು ಯಶಿದೊಂದು ಮೂವಿ ಉಂಟು ರಾಮಾಚಾರಿ ಅಂತ, mostly Mister and Missus Ramachari, ಅದರಲ್ಲಿ ಕೂಡ ಆ್ಯಕ್ಟ್ ಮಾಡಿದ್ದಾರೆ. ಸೊ ಇವರು ಕೂಡ ಸೋಷಿಯಲ್ ಇನ್ಫ್ಲುಯೆನ್ಸರ್. ಸೊ ಇವರು ಕೂಡ ಬರ್ತಾರೆ ಅಂತ ಇದೆ. ಇನ್ನು ನಾವು ಕಾದು ನೋಡಬೇಕು ಯಾರೆಲ್ಲ ಬರ್ತಾರೆ ಅಂತ. ಮತ್ತು ವರ್ಷ ಕಾವೇರಿ ಮತ್ತು ವರುಣ ಆರಾಧ್ಯ ಅಂತೂ ಬಂದೇ ಬರ್ತಾರೆ. ಸೋಷಿಯಲ್ ಇನ್ಫ್ಲುಯೆನ್ಸರ್ ಆಗಿ ವರ್ಷ ಕಾವೇರಿ ಬರ್ತಾರೆ. ಬಟ್ ವರುಣ ಆರಾಧ್ಯ ಅವರು ಸೋಷಿಯಲ್ ಇನ್ಫ್ಲುಯೆನ್ಸರ್ ಆಗಿ ಬರ್ತಾರೆ ಅಥವಾ ಆ್ಯಕ್ಟಿಂಗ್ ಅಂದರೆ ಅವರಿಗೆ ಈಗ ಎಂತೂ ನಿಮಗೆ ಗೊತ್ತುಂಟು, ಯಾವುದೊಂದು ಬೃಂದಾವನ ಸೀರಿಯಲಲ್ಲಿ ಅವರು ಹೀರೋ ಪಾರ್ಟ್ ಮಾಡಿದ್ದಾರೆ, ಅದರ ಥ್ರೂ ಬರ್ತಾರೆ ಅಥವಾ ಸೋಷಿಯಲ್ ಇನ್ಫ್ಲುಯೆನ್ಸರ್ ಆಗಿ ಬರ್ತಾರಾ ಅದೇನು ಕ್ವಶನ್ ಮಾರ್ಕ್ ಆಗಿ ನಾಳ್ದು ಸುದೀಪ್ ಸರ್ ಹೇಳುವಾಗಲೇ ನಮಗೆ ಗೊತ್ತಾಗ್ತದೆ ಅಂತ ಹೇಳ್ಬೋದು. ಸೊ ನಾನು ಕೂಡ ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ ಯಾರೆಲ್ಲ ಬರ್ಬೋದು ಅಂತ. ಯಾಕಂದರೆ ಈ ಸಲ ಬಿಗ್ ಬಾಸಿಗೆ ನಾಲ್ಕು ಜನ ಕನ್ಫರ್ಮ್ ಆಗಿದೆ. ಇನ್ನೊಂದು ವೀಡಿಯೋಸಲ್ಲಿ ನಾನು ನಿಮಗೆ ಕನ್ಫರ್ಮ್ ಆಗಿ ನೋಡಿ ನಾವು ಹೇಳಬೇಕಾಗ್ತದೆ ಅಂತ ಹೇಳಿ, ಹಾಗಾಗಿ ಅದು ಕೂಡ ನಾವು ನೋಡಬೇಕು ಈಗ ಯಾರು ಬರ್ತಾರೆ ಅಂತ. ಈಗ ನಾಲ್ಕು ಜನದ ಹೆಸರಾಗಿದೆ. ಈಗ ಇನ್ನೊಂದು ಹೆಸರು ಕೂಡ ಕೆಲವರದೆಲ್ಲ ಇದೆ, ಬಟ್ ಅದು ಕನ್ಫರ್ಮ್ ಆದ ನಂತರ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಅದು.